Eltu Mutha Innocent Wild ನಮ್ಮ ಸಿನಿಮಾದ ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ಇದೀಗ ದೀಪ ಬೆಳಗುವುದರ ಮೂಲಕ ಎಲ್ಲ ಅತಿಥಿ ಅಭ್ಯಾಗತರು ಹಾಗೂ ನಮ್ಮ ಇಡೀ ತಂಡ ಅಧಿಕೃತ ಚಾಲನೆಯನ್ನ ನೀಡ್ತಾ ಇದೆ. ದೀಪ ಬೆಳಕಿನ ಸಂಕೇತ. ಅದೇ ರೀತಿಯಾಗಿ ನಮ್ಮ Eltu Mutha ಸಿನಿಮಾ ಕೂಡ ಸಿನಿಮಾ ರಂಗದಲ್ಲಿ ಒಂದು ಹೊಸ ಬೆಳಕಿನ ಭರವಸೆಯನ್ನ ಮೂಡಿಸಲಿ ಅನ್ನುವಂತಹ ಆಶಯದೊಂದಿಗೆ ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನ ನೀಡಲಾಗ್ತಾ ಇದೆ. ಪೂಜ್ಯರು ಈ ಗೌರವ ಸಮರ್ಪಣೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. Once again, heartily congratulations, ma'am, and thank you so much. ನಿಮ್ಮಿಂದ ನಮ್ಮ ಸಂಗೀತ ಲೋಕ ಮತ್ತಷ್ಟು ವಿಜೃಂಭಣೆಯಿಂದ ಸಾಗ್ತಾ ಇದೆ. ಹಾಗಾಗಿ Eltu Mutha ಸಿನಿಮಾದ ಆಡಿಯೋ ಲಾಂಚ್ ಕಾರ್ಯಕ್ರಮದ ಈ ವೇದಿಕೆಯಲ್ಲಿ ಇದೀಗ ಪೂಜ್ಯರು ಸಂಗೀತ ಕಟ್ಟಿ ಮೇಡಮ್ ಅವರಿಗೆ ಪ್ರೀತಿಯ ಗೌರವವನ್ನ ಸೂಚಿಸ್ತಾ ಇದ್ದಾರೆ. ಇದು ಸುವರ್ಣ ಮಹೋತ್ಸವ ಅಷ್ಟೇ, ಶತಮಾನೋತ್ಸವಕ್ಕೆ ಮತ್ತೆ ಸಿಗ್ತೀವಿ ಅನ್ನುವಂತಹ ಪ್ರೀತಿಯ ಭರವಸೆಯೊಂದಿಗೆ ಇದೀಗ ಐವತ್ತು ವರ್ಷಗಳನ್ನ ಸಂಪೂರ್ಣಗೊಳಿಸಿರುವಂತಹ ಸಂಗೀತ ಕಟ್ಟಿಯವರಿಗೆ ನಮ್ಮ ಚಿತ್ರತಂಡದ ಪರವಾಗಿ ಇದೀಗ ಒಂದು ಸ್ಪೆಷಲ್ ಮೊಮೆಂಟ್ ಸ್ಮರಣಿಕೆಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. High Five Studios, Ace twenty two, ಅದೇ ರೀತಿಯಾಗಿ ನಂಬರ್ ಸ್ಟುಡಿಯೋಸ್ ಮತ್ತು ಮೆಟಾಪ್ಲೋರ್ ಪರವಾಗಿ ಗೌರವ ಸಮರ್ಪಣೆ. ಪೂಜ್ಯ ಶ್ರೀ ಉಪ್ಪಿನ ಬೆಳಗಿರಿ ಕುಮಾರ ವಿರೂಪಾಕ್ಷ ಸ್ವಾಮೀಜಿಗಳಿಗೆ Eltu Mutha ಚಿತ್ರತಂಡದ ಪರವಾಗಿ ಪ್ರೀತಿಯ ನಮನಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಥದ್ದೊಂದು ಸಂದರ್ಭ ನೋಡೋದು ಬಹಳ ವಿರಳ. Eltu Mutha ಎಂಬತಕ್ಕಂಥ ಒಂದು ಚಲನಚಿತ್ರದ ಆಡಿಯೋ ಬಿಡುಗಡೆಯ ಈ ಸಂದರ್ಭದಲ್ಲಿ ಸಂಗೀತ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು ಸಂಗೀತ ಕಟ್ಟಿ ಕುಲಕರ್ಣಿ ತಾಯಿಯವರದು. ನನಗೆ ಹೀಗೆ ಅನಿಸ್ತಾ ಇದೆ ಎಲ್ಲ, ಇದೊಂದು ಏನು ಟೀಮ್ ಇದೆ, ಅಂದ್ರೆ ಈ ಚಿತ್ರತಂಡ, ನಿರ್ದೇಶಕರು ಬಂತು, ನಿರ್ಮಾಪಕರು ಬಂತು, ಕಲಾವಿದರು ಬಂತು, ಎಲ್ಲರೂ ಸೇರಿ ಆ ಸಂಗೀತ ಸರಸ್ವತಿಯೇ ಆಗಿರ್ತಕ್ಕಂಥ ಸಂಗೀತ ಕಟ್ಟಿ ಅವರಿಗೆ ನೀವು ಸತ್ಕಾರ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀರಲ್ಲ, ಬಹುತೇಕ ಈ ಒಂದು ಚಿತ್ರ ಚಿತ್ರರಂಗದಲ್ಲಿ ಒಂದು ದೊಡ್ಡ ಹೆಸರು ಮಾಡ್ತದೆ ಅನ್ನೋದ್ರೊಳಗೆ ಯಾವುದೇ ಸಂದೇಹ ಇಲ್ಲ.
ಐವತ್ತು ವರ್ಷದ ಸಂಗೀತ ಸಾಧನೆಯನ್ನ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಮತ್ತು ಸಂಗೀತನಿಗೆ ಸಂಗೀತವನ್ನ ಧಾರೆ ಎರೆದಂತ ಸ್ಥಳದಲ್ಲೇ ಐವತ್ತು ವರ್ಷದ ಸನ್ಮಾನವನ್ನ ಮಾಡುವ ನಿರ್ಧಾರವನ್ನ ತೆಗೆದುಕೊಂಡಂತ ಎಲ್ಲ ತಂಡದ ಮುಂಚೂಣಿಯಲ್ಲಿರ್ತಕ್ಕಂಥ ಸತ್ಯ ಶ್ರೀನಿವಾಸ್ ಅವರು ಮತ್ತು ಸಂಗೀತ ನಿರ್ದೇಶಕರು, ಎಲ್ಲ ತಂಡ, ತಮ್ಮೆಲ್ಲರಿಗೂ ನಾನು ವಂದಿಸಿ ಇವತ್ತಿನ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಪೂಜ್ಯರು ಮಾತಾಡಿದ ನಂತರ ನಾವು ಮಾತನಾಡಬಾರ್ದು, ಆದರೂ ಸಹಿತ ಅನಿವಾರ್ಯವಾಗಿ ಎರಡು ವಿಷಯಗಳನ್ನ ಹೇಳ್ಬೇಕಾಗುತ್ತೆ. ಮೊದಲನೇದಾಗಿ ಸಂಗೀತ ಅವರು ನನಗಿಂತ ಒಂದು ವರ್ಷ ಜೂನಿಯರ್ ಕರ್ನಾಟಕ ಕಾಲೇಜಿನಲ್ಲಿ. ಅವರ ತಂದೆ, ತಾಯಿ, ಅಜ್ಜಿ ಎಲ್ಲರನ್ನೂ ನಾವು ಬಲ್ಲವರು. ಅಜ್ಜಿಯ ತೊಡೆ ಮೇಲೆ ಸಂಗೀತವನ್ನ ಕಲ್ತವರು. ಎಲ್ಲರಿಗೂ ಇಲ್ಲಿದ್ದವ್ರಿಗೆ ಬಹುಶಃ ಎಲ್ರಿಗೂ ಗೊತ್ತಿದೆ, ಬಟ್ ಬೆಂಗಳೂರು ಜನರಿಗೆ ಸ್ವಲ್ಪ ಮಾಹಿತಿ ಕಡಿಮೆ ಇರ್ಬೋದು. ಆದ್ರೆ ಅವಳು ಮಾಡಿದ ಸಾಧನೆ ದೇಶವಿಖ್ಯಾತಿ, ವಿದೇಶ ವಿಖ್ಯಾತಿ ಪಡಿತಕ್ಕಂತ ಒಂದು ಪರಿಶ್ರಮ ಏನಿದೆ, ನಾವೆಲ್ಲರೂ ಈ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಜನ ಅವರಿಗೆ ಕೃತಜ್ಞರಾಗಿದ್ದೇವೆ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೇರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೇರುತಿ ತುಂಬಿ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ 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 ನಾಮಾಮೃತ ತುಂಬಿ.
ತುಂಬಿ ತುಂಬಿ ಬಂಧುಗಳೇ ನಮಸ್ಕಾರ. ಹಾಡಬೇಕು, ಮಾತನಾಡಬೇಕು, ಅಥವಾ ಸಂತೋಷ ಪಡಬೇಕು, ಅಥವಾ ಹೊಗಳ್ಬೇಕು, ಹೊಗಳಿಸ್ಕೋಬೇಕು, ಏನು ಅರ್ಥ ಆಗ್ತಾ ಇಲ್ಲ. ಸಂತೋಷ ಮನಸ್ಸು ತುಂಬಿ ಬಂದಿದೆ. ನಮ್ಮೂರಾಗ ಇಷ್ಟು ಮಂದಿ, ಇಷ್ಟು ಚಂದ, ಇಷ್ಟೊಂದು ಕ್ಯಾಮ್ರಾಗಳು ಬಹಳ ವರ್ಷದ ಮೇಲೆ ನೋಡ್ಲಿಕ್ಕತ್ತೀವಿ. ಇದಕ್ಕೆ ಕಾರಣರಾದ Eltu Mutha ಈ ಒಂದು ಬ್ರಿಲಿಯಂಟ್ ಟೀಮಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬಲ್ಲೆ. ಗುರುವಿನ ಸನ್ನಿಧಾನ, ಯಾವುದೇ ಕಾರ್ಯಕ್ರಮ ಗುರುವಿಲ್ಲದೆ ಕಂಪ್ಲೀಟ್ ಆಗೋದಿಲ್ಲ. ಇವತ್ತು ಗುರುವಿನ ಸಾನ್ನಿಧ್ಯ ಕೂಡ ಇದೆ. ನನಗೆ ಬಹಳ ಮುಖ್ಯ ಅಂದ್ರೆ ನನ್ನ ತಂದೆಯವರು ಕೂಡ ಇಲ್ಲಿ ಬಂದಿದ್ದಾರೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ಲಿಕ್ಕೆ. He is the maker of Sangeetha Katli in all respects. So ನಮ್ಮ ಡ್ಯಾಡಿ ಅವರಿಗೆ ಈಗ ಎಂಬತ್ತು ಮೂರು ತುಂಬಿ ಎಂಬತ್ನಾಲ್ಕು ವರ್ಷ. ಬಟ್ ಸಂಗೀತಕ್ಕೆ ಯಾವಾಗಲೂ ಎಲ್ಲಿದ್ರು ಅಷ್ಟೇ ಹುರುಪಿನಿಂದ ಬರ್ತಾರೆ. ಎಲ್ಲ ಅಭಿಮಾನಿಗಳು ಬಂದಾರ, ಎಷ್ಟೋ ಜನ ಮ್ಯೂಸಿಷಿಯನ್ಸ್ ಬಂದಾರೆ ಈ ಭಾಗದಲ್ಲಿ. ಗಜಾನನ ದಾದಾ ಇದ್ದಾರೆ, ಈ ಸಿನಿಮಾದಲ್ಲಿ ಅವ್ರ ಕೆಲಸ ಕೂಡ ಮಾಡಿದ್ದಾರೆ. ಈ ಸಿನಿಮಾದ ಟೀಮ್ ಬಗ್ಗೆ ನಾನು ಹೇಳಲಿಕ್ಕೆ ಅಂತಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಚಿತ್ರ ಮಾಡೋದು ನಿಮ್ಗೆಲ್ಲ ಗೊತ್ತಿದ್ದಾಗೆ ಆವಾಗಲೇ ಹೇಳಿದ್ರು ಒಬ್ರು, ಅಷ್ಟು ಸುಲಭ ಇಲ್ಲ, ಡೆಫಿನೆಟ್ಲಿ ಕಷ್ಟ ಇದೆ. ಈಗಿನ ಒಂದು ಪರಿಸ್ಥಿತಿಯಲ್ಲಿ ಒಂದು ಚಿತ್ರ ಮಾಡ್ಬೇಕು, ಅದರಿಂದ ಎಂತ ಶ್ರಮ, ಒಂದ್ ದಿನದ್ದಲ್ಲ, ಒಂದ್ ನಾಲ್ಕು ದಿವಸದಲ್ಲ, ಒಂದ್ ವರ್ಷದಲ್ಲ, ಎರಡು ವರ್ಷದಲ್ಲ, ಮೂರ್ ನಾಲ್ಕು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ತುಂಬಾ ಅಂದ್ರೆ ಒಂದೇ ಮನಸ್ಸಿನಿಂದ ಆ ಛಲ ಬಿಡದೆ ಈ ಚಿತ್ರವನ್ನ ಕಂಪ್ಲೀಟ್ ಮಾಡಿದ್ದಾರೆ. ಅದಕ್ಕೆ ಟೀಮಲ್ಲಿ ಎಲ್ರಿಗೂ ಆ ಶ್ರೇಯಸ್ಸು ಸಲ್ಲುತ್ತೆ.
Eltu Mutha Eltu Mutha ಅನ್ನೋ ಒಂದು ಚಿತ್ರ ಬಂದು completely it will be audio visual extravaganza. Visual ನೋಡಿದ್ರಿ ಈಗ, ಆಡಿಯೋ ಕೇಳಿದ್ರಿ ಈಗ, ಇದೇನಿದೆ ಇದು ತೃಣ ಮಾತ್ರ. ತುಂಬಾ ಫೋಲ್ಡ್ಸ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಥಿಯೇಟರ್ಸ್ ಅಲ್ಲಿ it will be amazing. That is all I can say. ಈಗ ಒಂದೊಂದೇ ಹಾಡು ನಾವು ಬಿಚ್ಚಿಡ್ತಾ ಹೋಗ್ತೀವಿ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ತುಂಬಾ ವರ್ಷಗಳ ನಂತರ, ಮುಂಚೆ ಸಿಡಿ ನಲ್ಲಿ ಎಲ್ಲ ಸಾಂಗ್ಸ್ ರಿಲೀಸ್ ಮಾಡ್ತಿದ್ರು ಸರ್. ಸೊ ಅದಾದ್ಮೇಲೆ ಮೂರ್ ಸಾಂಗ್ ಆಯ್ತು, ಎರಡ್ ಸಾಂಗ್ ಆಯ್ತು, ಇವಾಗ ಒಂದ್ ಸಾಂಗ್ ಬಂದಿದ್ದಾರೆ. ಸೊ ಒಂದೊಂದ್ ಸಾಂಗ್ ರಿಲೀಸ್ ಮಾಡ್ತಾರೆ. ಬಟ್ ನಾವು ನಮ್ಮ ಚಿತ್ರದ ಎಲ್ಲ ಹಾಡುಗಳನ್ನು ಇವತ್ತು ಎಲ್ರಿಗೂ ಕೇಳಿಸ್ಬೇಕು ಅಂತ ಒಂದು ಆಸೆ ಇಟ್ಕೊಂಡು ಬಂದಿದ್ದೀವಿ. So we we are going to release all the songs from Eltu Mutha.
ಹೊಸ ಟೀಮ್ ಅನ್ಸೋದೇ ಇಲ್ಲ ಸರ್. ಇವ್ರು ಯಾರು ಇವ್ರು ಯಾರು ಹೊಸ ಟೀಮೇ ಅಲ್ಲ. ಇವ್ರಿಗಿರೋ ಸಿನಿಮಾ ಮೇಲೆ ಇರೋ ಪ್ರೀತಿ ಆ, ಎಲ್ಲವನ್ನೂ ಕಲ್ಸಿದೆ. ಆ ಈ ಕಲ್ತೆ ಬಂದ್ ಮಾಡ್ಬೇಕು ಅಂತಿಲ್ಲ, ಮಾಡ್ತಾ ಮಾಡ್ತಾನೆ ಕಲಿಬೋದು. ಹಂಗೆ ಇವ್ರಿಗಿರೋ ಪ್ರೀತಿನೇ ಬೇರೆ ಸಿನಿಮಾ ಮೇಲೆ. ಇವ್ರು ಯಾವತ್ತೂ ನನಗೆ ಇವ್ರು ಯಾರು ಹೊಸಬ್ರು ಅನ್ಸೇ ಇಲ್ಲ ಈ ಟೀಮ್ ಜೊತೆ ವರ್ಕ್ ಮಾಡುವಾಗ. ಹಂಗಾಗಿ ಇವ್ರು ಯಾವಾಗ ಯಾವುದೇ ಇದು ಕರೆದು ಬರ್ತೀನಿ, because ಇವ್ರಿಗೆ ಅದ್ರ ಮೇಲಿರೋ ಪ್ರೀತಿ ನನಗೆ ಗೊತ್ತಾ ಸಿನಿಮಾ ಮೇಲೆ. ಅಂದ್ರೆ ಅಷ್ಟು ಕಲ್ ಕೆಲಸ ಕಲ್ತ್ಕೊಂಡಿದ್ದಾರೆ ಇವರೆಲ್ಲ. ಸೊ ನನ್ಗೆ ಯಾವತ್ತೂ ಹೊಸದು ಅನ್ಸಿಲ್ಲ. ಇದ್ರಲ್ಲಿ ಒಂದು ನೆಗೆಟಿವ್ ಶೇಡ್ ಪಾತ್ರ ಮಾಡಿದ್ದೀನಿ ಸರ್.
ಸೊ ನನ್ನ ಹೆಸರು ಪ್ರಿಯಾಂಕಾ ಮಳಲಿ ಅಂತ. ನಾನು ಈ ಸಿನಿಮಾದ ಬಗ್ಗೆ ಆ, ಹೇಳ್ಬೇಕು ಅಂತ ಅಂದ್ರೆ, ನನ್ನ ಸ್ಟೋರಿ ಹೇಳ್ಬೇಕಾದ್ರೆ, ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿತ್ತು. ಅಂದ್ರೆ ನಾನು ನಾನು ಬೆಳೆದಿದ್ದು ಓದಿದ್ದು ಎಲ್ಲನೂ ಬೆಂಗಳೂರೇ. ಆ, ಈ ತರ ಇರುತ್ತೆ, ಈ ತರ ಒಂದು ನೇಟಿವಿಟಿಗೆ ತಕ್ಕನಾಗ ನಾವು ಈ ತರ ಒಂದು ಚಿತ್ರ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಕೊಡಗಲ್ಲ ಈ ತರ ಎಲ್ಲ ಇರುತ್ತಾ ಅನ್ನೋದು ಒಂದು ಪ್ರಶ್ನೆ ಇತ್ತು ನನ್ ನನ್ನ ಮನಸ್ಸಿನಲ್ಲಿ. ಕೊಡಗು ಅಂತ ಅಂದ್ರೆ ಬ್ಯೂಟಿಫುಲ್ ಸೀನರಿ, ಒಳ್ಳೆ ವಾತಾವರಣ, ವೆದರ್, ಮತ್ತೆ ಅಲ್ಲಿನ ಜನ ಬೇರೆ ತರ ಭಾಷೆ ಮಾತಾಡ್ತಾರೆ ಅನ್ನೋದಷ್ಟೇ ನನಗೆ ನನಗೆ ಗೊತ್ತಿತ್ತು. ಬಟ್ ಕೊಡಗಲ್ಲೂ ಈ ತರದ ಒಂದು ವರ ವರ್ಗದವ್ರು ಇದ್ದಾರೆ, ಈ ತರದ ಒಂದು ಜನಾಂಗ ಇದ್ದಾರೆ ಅನ್ನೋದು ಸತ್ಯವಾಗ್ಲೂ ನಾನ್ ಸೂರ್ಯ ಸರ್ ನನ್ನ ಸ್ಕ್ರಿಪ್ಟ್ ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು. ಸೊ ಈ ತರದ ಒಂದು ಜನ ಇದ್ದಾರೆ ಅಂತ. ಸೊ ನಾನು ಸೆಟ್ಟಿಗೆ ಹೋದಾಗ ಆ, ಅಲ್ಲಿ ಅಲ್ಲಿ ಜನ, ಅಲ್ಲಿ ಒಂದು ಸೆಟ್ ನೋಡಿ, ಓಕೆ ಓಕೆ ಈ ತರ ಮಾಡ್ಬೇಕು, ಈ ತರ ಹೀಗಿರ್ಬೇಕು ಅಂತ ಮೂರ್ ದಿನ ತಗೊಳ್ತು ನನಗೆ ನಾನು ಮೊನ್ನೆ ಆಗಕ್ಕೆ. ಸೊ ಕಾಲೆಲ್ಲ ಫುಲ್ ನೀಟಾಗಿ ನಾವು ಪೆಡಿಕ್ಯೂರ್ ಮೆಡಿಕ್ಯೂರ್ ಎಲ್ಲ ಮಾಡ್ಕೊಂಡು ಸೆಟ್ ಹೋಗಿದ್ವಿ. ಅವ್ರು ಸೂರ್ಯ ಸರ್ ಹೇಳಿದ್ರು, ಆ, ಬನ್ನಿ ಮೇಡಮ್ ರೆಡಿ. ಹಾ ಸರ್, ಕಾಸ್ಟ್ಯೂಮ್ ಆಗಿದೆ, ಮೇಕಪ್ ಎಲ್ಲ ಆಗಿದೆ ಅಂತ. ಆ, ಇಲ್ಲ ಇನ್ನೂ ಏನು ಸರಿಯಾಗಿಲ್ಲ ಅಂದ್ರು. ಸೊ ಅಲ್ಲೇ ಒಂದು ಹೊಂಡದಲ್ಲಿ ಕೆಸರಿತ್ತು. ಮೇಡಮ್ ಅದು ಹೊಂಡದಲ್ಲಿ ಇಳೀರಿ ಅಂದ್ರು. ಸರ್ ನಿಜವಾಗ್ಲೂ ಇಳಿಬೇಕು, ಇಳೀರಿ ಅಂದ್ರು. ಸೊ ಇಳಿದಾದ್ಮೇಲೆ ಹಾ ಓಕೆ ಇವಾಗ ಕರೆಕ್ಟ್ ಆಗಿದೆ, ಓಕೆ ಶಾಟ್ ಹೋಗೋಣ ಅಂತ ಇವಾಗ ಅವಾಗ ಹೇಳಿದ್ರು. ಸೊ ಹೀಗೆ ಇರ್ತಾರೆ ಅಂತ. ಸೊ ಫೋರ್ತ್ ಡೇ ನಾನು ಪೊನ್ನೆಯಾಗಿ ಆಕ್ಟ್ ಮಾಡಿಲ್ಲ, ನಾನೇ ಪೊನ್ನೆ ಆದೆ. ಸೊ ಸಿನಿಮಾ ನಾವು ಒಂದ್ ತಿಂಗಳು ಒಂದ್ ಒಂದ್ ತಿಂಗಳು ನಾವು ಒಂದು ಒಂದೂವರೆ ತಿಂಗಳು ನಾವು ಕೊಡಗಲ್ ಶೂಟ್ ಮಾಡಿದ್ವಿ. ಒಂದೂವರೆ ತಿಂಗಳು ಆದ್ಮೇಲೆ ಆ ಮಳೆ, ಆ ಒಂದ್ ಸ್- ಆ, ಒಂದ್ ಸೀರೆ ಆಗಿರ್ಬೋದು, ಜನ ಆಗಿರ್ಬೋದು, ಅಲ್ಲಿ ಲೋಕಲ್ ಆರ್ಟಿಸ್ಟ್ ಕೂಡ ಬಂದಿದ್ರು. It was ಅಂದ್ರೆ ಬೆಂಗಳೂರು ಬಂದ್ಮೇಲೂ ನಾವು ಆ ಒಂದು ನೇಟಿವಿಟಿನ ನಾವು ಮರೆಯಕ್ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಾವು ಬೆಂಗಳೂರಲ್ಲಿ ಇರೋರಾಗ್ಲಿ ಅಥವಾ ನಮ್ ನಮ್ಮ ಲೈಫಲ್ಲಿ ನಾವು ಎಷ್ಟೊಂದು ವಿಷಯಗಳನ್ನ ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನ ನಾವು ಗ್ರಾಟಿಟ್ಯೂಡ್ ಇರೋದಿಲ್ಲ. ನಾನು ನನ್ನ ಬಗ್ಗೆನೇ ಹೇಳ್ತಾ ಇದ್ದೀನಿ. ಬಟ್ ನಾನು ಈ ಸಿನಿಮಾ ಮಾಡಿ ನಾನು ಬೆಂಗಳೂರಿಗೆ ಬಂದ್ಮೇಲೆ ನಾನು ಸಣ್ಣ ಸಣ್ಣ ವಿಷಯಗಳು ತುಂಬಾ ರೆಸ್ಪೆಕ್ಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಂಡ್ ಸೊ ಅದ್ ಅದ್ ಅದೆಲ್ಲವೂ ನನ್ಗೆ ಈ ಚಿತ್ರ ನನಗೆ ಕಳಿಸ್ಕೊಟ್ಟಿದೆ. ಸೊ ಇದನ್ನೆಲ್ಲನೂ ನೀವು ಆ, ತೆರೆ ಮೇಲೆ ನೋಡ್ಬೋದು ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಇದು ಒಂದು ಬ್ಯೂಟಿಫುಲ್ ಆಪರ್ಚುನಿಟಿನ ನನಗೆ ಕೊಟ್ಟಿದ್ದಕ್ಕೆ ನಾನು ಇಡೀ ತಂಡಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಸೂರ್ಯ, ಶೌರ್ಯ, ಆ, ಪ್ರಸನ್ನ ಸರ್, ಸತ್ಯ ಸರ್ ಅಂಡ್ ರುಹಾನ್ ಅಂಡ್ ಮಿಲ್ಕಿ, ತುಂಬಾ ಚೆನ್ನಾಗಿ ತೋರಿಸಿದ್ಯಾ ಸ್ಕ್ರೀನ್ ಮೇಲೆ. Thank you so much. Editor Yesu, thank you so much. So thank you so much, and my friends and family, thank you so much for supporting me. And also media, ನೀವು ಹೇಗೆ ಮರೆಯೋಕ್ಕಾಗುತ್ತೆ? Thank you so much.